ಇವತ್ತಂತೂ ನಿನ್ನ ಬಿಡೋ ಮಾತೇ ಇಲ್ಲ ಲೇ. ಯಾವಳ ಯಾವಳ ಬಿಡೋ ಮಾತೇ ಇಲ್ಲ, ನಿಂಗೊಂದು ಗತಿ ಕಾಣಿಸ ಕಾಣಿಸ್ತೀನಿ. ನಾನು ಅಷ್ಟೇ ಲೇ, ನಾನು ಅಷ್ಟೇ. ಬೆಳಗ್ಗೆ ಎಲ್ಲ ಬೀಳ್ಸಿತ್ತು ಸಾಲದ ನಿನ್ ಕೇಟಿಗಳು ಸಾಲದ? ನನ್ನ ಗಂಡಿಗೆ ನನ್ನ ಮೇಲೆ ಇಲ್ದಿದ್ದೆಲ್ಲ ಹೇಳ್ತೀಯಾ? ಹಾಂ, ಕಿತ್ತೋದ್ ನೋಡಿ, ಕಿತ್ತೋದ್ ನೋಡಿ. ಬಿಕಾರಿ ನೀನು, ನಾನು ಕೇಳಕ್ ಬರ್ತೀನಿ, ನಾನು ಕೇಳಕ್ ಬರ್ತೀಯಾ? ಹಾಂ, ಯಾರ ಬಿಕಾರಿ? ಯಾರು ಬಿಕಾರಿ? ನೀನು ಬಿಕಾರಿ, ನೀನೇ ಬಿಕಾರಿ, ನಾನಲ್ಲ. ಏಯ್, ಇದೇನಿದು? ಅಯ್ಯೋ, ಇನ್ನೇನು ಗತಿ ನಿಮ್ಮ ಮಾವನ್ ಬಂದ್ರೆ ಇನ್ನೇನಿಲ್ಲ ಅಷ್ಟೇ. ಯಾಕೆ ಹೆಂಗ್ಸ್ರು ಹೆಂಗ್ಸ್ರು ಹಿಂಗೆ ಕಿತ್ಲಾಡ್ತಾ ಇದ್ದೀರಿ? ಲೇ ಅಂಬುಜೆ, ನನ್ನ ಹೋಯ್ತೀನಿ, ನನ್ನ ಹೋಯ್ತೀನಿ, ನನ್ನ ಹೋಯ್ತೀಯಾ? ಲೇ ಕಿತ್ತೋದಳೆ, ಕಿತ್ತೋದಳೆ, ನನ್ನ ಹೋಯ್ತೀಯಾ? ನೀನೇದಿತ್ತು? ಹಾಂ, ನೀನೇದಿತ್ತು? ಮಗುನ ನೆಳೆ ಮಗುನ ಈ ಥರನೇ? ಯಾರ ನೆಳೆ ಮಗುನ ಈ ಥರ? ಹಾಂ, ಚಿತ್ರಂಗಿ ಮುಂಡೆ. ಅಯ್ಯೋ ಅಕ್ಕ, ಇದೇನಕ್ಕ? ಅಯ್ಯೋ, ಇವ್ರು ಹೊಟ್ಟೆ ಹೋಗ ಏನು ಬಂದಿರೋದು ಇವ್ಕ? ಹೆಂಗ್ ಕಿತ್ಲಾಡ್ತಾವ್ರೆ? ಆಕೆ ಬಿಡುತ್ತಿತ್ತಿ ಏನ್ ಸರೋಜಿ ಏನ್ ಕಮ್ಮಿ ಆದಳು ಅನ್ಕೊಂಡಿದ್ಯಾ ನೀನು? ಹಾಂ, ಓ ಅಲ್ಲೇ ನಿಮ್ಮ ಚಿಕ್ಕಪ್ಪನ ಬಂದ್ರೆ ಇನ್ನೇನಿಲ್ಲ ಅಷ್ಟೇ, ಇನ್ನೇನಿಲ್ಲಮ್ಮ. ನನ್ನ ಜುಟ್ಟು ಇಟ್ಕೊಂಡಿದ್ಯಾ? ನನ್ನ ಜುಟ್ಟೆ, ನನ್ನ ಜುಟ್ಟು ಇಟ್ಕೊಂಡಿದ್ದೀನಿ ನೀನು? ನೀನು ನನ್ನ ಜುಟ್ಟು ಇಟ್ಕೊಂಡಿದ್ಯಾ? ಇವತ್ತಂತೂ ನಿನ್ನನ್ನ ಸುಮ್ಮನೆ ಬಿಡಲ್ಲ. ಲೇ ಸರೋಜಿ, ಸಾವಿತ್ರಿ, ಏ ಸರೋಜಿ, ಈ ಕಡೆಗೆ ಬಾ. ಲೇ, ನಿಮ್ಮ ಮಾವನ್ ನೋಡಿದ್ರೆ ಇನ್ನೇನಿಲ್ಲ ಅಷ್ಟೇ. ಬರ್ಲಿ ಇವತ್ತು ಮಾವನು ಬರ್ಲಿ. ಏನ್ ಗೊತ್ತಿಲ್ದಿರ ಬಂದೈತೇನೆ ನನ್ನ ಮಗು ನಿನ್ನ ಮನೆ ಬಾಕ್ಲಿಕ? ಹಾ, ಗೊತ್ತಿಲ್ದಿರ ಬಂದದ? ಆ ಮಗು ನಿಲ್ಕೊಂಡು ಹೋಯ್ತಿದ್ಯಾ ನೀನು? ನಿನ್ ಕೈಗೆ ಕುಳ ಬೀಳ, ನಿನ್ ಕೈಗೆ ಬೀಳಿ ಇವಾಗ ಉಳುಗ್ಳು ನನ್ನ ಕೈಗೆ ಯಾಕೆ ಬೀಳ್ಬೇಕು? ಏ, ನಿಂಗೆ ಒಳ್ಳೆ ಸಾವು ಬರಲ್ಲ ಲೇ, ಬಾಯಿ ಕೈ ಕೂಡ ಬೀಳ್ತವೆ ಉಳುಗ್ಳು. ನೀನ್ ಮಾತಾಡೋದು ಒಳ್ಳೊಳ್ಳೆ ಮಾತಿಗೆ ಮಾತಾಡ್ತೀನಿ ನೀನು. ಏನೋ ಮಾಡ್ಬಿಡ್ತಾರಕ್ಕ ನನ್ನ ಸಂಸಾರನ, ಬೀದಿಗೆ ತಂದ್ಬಿಡ್ತಾರೆ, ತಂದ್ಬಿಡ್ತಾರೆ ಬೀದಿಕ. ಏನೋ ಕೈವೋ ಇಂಥವೋ. ಯಾಕೆ ಕೈ ಏನಾಯ್ತಕ್ಕ ಅಲ್ಲೇ ಬಡಿ, ಯಾಕೆ ಕಿತ್ತಾಡ್ತಾ ಇರೋದು ಇವ್ರು? ಅಯ್ಯ ಚಿಚ್ಚೆ, ನಾನು ಮಗುನ ಎತ್ಕೊಂಡಾಗ ನಾನು ಬಂದೆ, ಸಾವಿತ್ರಿ ಎತ್ಕೊಂಡ್ ಬಂದಿದ್ದಲ್ಲ, ಬಂದ್ರೆ ಏನು ಹೋಯ್ತಾಳೆ ಮಗುನ, ನನ್ ಮಗುನ ಇವಳ ಸರೋಜೆ. ಹಾ, ಎಂತವಳು ಇರ್ಬೇಕು ಇವಳು? ಆಕೆ ಬಿಡು. ಏ ಆಕೆ ಸಾವಿತ್ರಿ ಇನ್ನ ಇಡು ಆಕೆ. ನಮ್ಮ ಚಿಚ್ಚಪ್ಪನ್ ಬಂದ್ರೆ ನಾನು ಮಾತಾಡ್ತೀನಿ. ಆಕೆ ಅವಳ್ಕ ಸರಿಯಾಗಿ ಎಷ್ಟು ದುರಂಕಾರ ಅವಳ್ಕ. ಏ ನೀನ್ ಯಾಕೆ ಒಯ್ದಿದ್ದವಳನ್ನ? ಹಾ, ಅವಳ ಕಿವಾಗ ಚೆನ್ನಾಗಿಲ್ಲ ಚಿಚ್ಚೆ, ಈ ಮನೆಯೆಲ್ಲ ಆಸ್ಪತ್ರೆ ಕರ್ಕೊಂಡು ಹೋಗುದು ಬಂದಿದ್ರೆ ಹತ್ರ ಆಗಲ್ಲ ಅದೇನೋ ಅವಳ್ಕ. ನಾವು ಕಣ್ಣಾಗ ಕಂಡಿಕೊಂಡು ನೋಡ್ಕೊಂತ ಇದ್ರೆ ಇವಳು ಇಲ್ಲಿ ದಬ ದಬ ಅಂತ ಹಾಕ್ಬಿಟ್ರೆ. ಹೋಯ್ತೇನೆ, ಹೋಯ್ತೀಯ? ಹಾ, ಹೋಯ್ತೀಯ? ಬರ್ತೀಯ ಇನ್ನೊಂದ್ಸತಿ ನನ್ನ ಮಕ್ಕಳ ಜೊತೆಗೆ ಬರ್ತೀಯನೇ? ಏಯ್ ನಡಿಯ ಹಿಂದಕ, ನಡಿಯ ಹಿಂದಕ. ಅವಳು ಸುಮ್ಮನೆ ನಿಂತ್ಕೊಂಡವಳು, ಇವಳು ಬಂದು ಹೋಯ್ತಾವಳು ನೋಡು. ಏಯ್ ಮುಚ್ಚ ಬಾಯಿ, ಮುಚ್ಚು ಬಾಯಿ. ನಾ ಕತ್ತಕ್ಕಾಗಷ್ಟು ವಯಸ್ಸಾಗದೆ ಮನೆಗ ಹೆಂಗ್ಸರ್ ಹೆಂಗೆ ಕಮ್ಮಿ ಅನ್ನೋದು ಜ್ಞಾನ ಬೇಡ ನಿಂಕ? ದೊಡ್ಡದಾಗೆ ಮನೆಗೆ ದೊಡ್ಡೋಳು ಏನಕ್ಕ ಬಾಯ್ ಬರ್ಕಣಕ? ಓಹೋ, ನೀನೊಬ್ಬಳು ನ್ಯಾಯವಾಗಿದ್ದಿದ್ರೆ ಇವತ್ತು ನಾವೇ ಕಿತ್ಲಾಡ್ಬೇಕಾಗಿತ್ತು. ಒಂದ್ ಕಣ್ಣಕ್ ಬೆಣ್ಣೆ, ಒಂದ್ ಕಣ್ಣಕ್ ಸುಣ್ಣ. ಏ ಏನೇ ಯಾಕ ಜಾಸ್ತಿ ಮಿಂಚಾತ ಇದೆಯಾ? ಬೀಳ್ಬೇಕೇನೆ ಏಟಕ್ ನಿಂಕ? ಏನ ಮುಟ್ ನೋಡ, ಮುಟ್ ನೋಡ, ಎಷ್ಟು ದಿವಸ ಅಂತ ತಲೆ ಬಗ್ಸ್ಕೊಂಡಿರಕತ್ತದೆ. ಮಾವನ್ ಬರ್ಲಿ ಹೇಳ್ತೀನಿ, ನೀನ್ ಮಾಡೋ ಚೇಷ್ಟೆಗಳೆಲ್ಲನೂ. ಏಯ್ ಹೇಳೋಗೆ ಹೇಳೋಗೆ ಲೇ, ಏನ ಹಣ್ಣುಮಗಳು ಅಂತ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತೀಯ? ನೀನೊಬ್ಬಳು ನ್ಯಾಯವಾಗಿದ್ದಿದ್ರೆ ಇವತ್ತು ನಾವೇ ಹಿಂಗಿರ್ಬೇಕಾಗಿತ್ತು. ಜಾಸ್ತಿ ಮಾತಾಡಿದ್ರೆ ಅಂದ್ರೆ ಗೂಬಿಲ್ ಕಂಡಿಸ್ತೀನಿ ನೋಡ್ಕ ಸರಿಯಾಗಿ. ದೊಡ್ಡವರು ಸಿಕ್ಕೋರ ನಮ್ಮ ಮರ್ಯಾದೆ ಇಲ್ಲೇ. ಏನ್ ಅದ್ಮೀರ್ ಮಾತಾಡ್ತಾ ಮಾತಾಡ್ತಾ ಇದೀಯಾ? ಯಾರು ಅದ್ಮೀರ್ ಮಾತಾಡ್ತಾ ಇರೋದು? ನೀನು ನಿನ್ ಸೊಸೆ, ನಾನಲ್ಲ.
ನಾನು ನೋಡ್ತಾ ಇದ್ದೀನಿ ನಿಮ್ಮ ಕಿತಾಪತಿಗಳನ್ನ. ಬೋಡಕ ಬೇಜಾರು ಮಾಡ್ಕೊಂಬೇಡ ಹೋಗಕ್ಕ. ಇವ್ರಿಂತ ಸಣ್ಣ ಮುಂಡಿಗಳು ಅಂತ ನನ್ಗೆ ಅಂತ ಹೇಳ್ದ ಮಗುನ ಎತ್ಕೊಂಡು ಹೋಗಕ್ಕ. ಯಾರನೇ ಸಣ್ಣ ಮುಂಡಿಗಳು ಅಂತ ಇದೆಯಾ? ಮನಿಂದ ಆಶ್ಕಾಗ್ತೀನಿ ಅಷ್ಟೇ ಏನೋ ಒದ್ವಾ. ನಿನ್ನ ನಂಬ್ಕೊಂಡು ನಾನು ಬಂದಿಲ್ಲ, ನಮ್ಮ ಮಾವನ ಮಕ್ಕ ನೋಡ್ಕೊಂಡ್ ಬಂದಿರೋದು ನಾನು. ನಮ್ಮ ಮಾವನ್ ಹೇಳ್ಬೇಕು ಮನೆಯಿಂದ ಆಶ್ಕ್ ಹೋಗು ಅಂತ, ನೀನ್ ಹೇಳಿದ್ರಲ್ಲ. ನೋಡ್ದತ್ತೆ ನಿಂಗೆ ಎಷ್ಟು ಎದುರು ಜಪ ಬೀಳ್ತಾಳೆ. ಹಾ, ದುರಂಕರ ಹಂಗ ಆಡಿಸ್ತಾದೆ, ಎಲ್ಲ ತಕೊಂಡಾಗ ತಕೊಂಡಾಗ ಆಗ್ತಾನಲ್ಲ ಅವ್ರ ಎದ್ರ ಮೇಲೆ ತಿಂದು ತಿಂದು ದುರಂಕರ ಹಂಗ ಆಡಿಸ್ತಾದೆ. ನಿಮ್ಮ ಅಪ್ಪನ ಮನೆಯಿಂದ ಏನೇನು ಹೊತ್ಕೊಂಬಂದಿದ್ದ ನೀನು? ಹಾ, ನಿಮ್ಮ ಅಪ್ಪನ ಮನೆಯಿಂದ ಎಷ್ಟು ಹೊತ್ಕೊಂಬಂದಿದ್ದೆ ನೀನು? ತಕೊಂಡಾಗ ಆಗ್ತಾ ಇರೋದಕ್ಕೆ ನಮ್ಮ ಅಮ್ಮನ್ಗೂ ಭಾಗ ಅದೇ ಜಾಸ್ತಿ ಒಳಗ ಭಾಗ ಕೊಟ್ರಿ ನಮ್ಮ ಅಮ್ಮನ್ಕ. ಯಾಕೆ ಕೊಡ್ತಾ ಇಲ್ಲ ಭಾಗ? ಓಹೋ, ಭಾಗದ ಸುದ್ದಿ ಮಾತಾಡೋಷ್ಟು ದೊಡ್ಡೋಳಾಗ್ಬಿಟ್ಟಿದ್ಯಾ? ಬರ್ಲಿರು ನಿಮ್ಮ ಅವನು ಬರ್ಲಿರೇ. ನಾನು ಮನೆ ಒಳಗೆ ಕೇಳಿನ ಒಂದ್ ಹೆಜ್ಜೆ ಇಕ್ಕದೆಯಾ ನಿನ್ ಕತೆಗೆ ಆಚಾರ ನೋಡ್ತಾ ಇರು. ಏನ್ ಮಾಡ್ತೀಯಾ? ಏನಾತದ ನಿನ್ ಕೈಯಾಗ? ಏನು ಆಗಲ್ಲ ನಿನ್ ಕೈಯಾಗ. ನನ್ನ ಮನೆ ಒಳಗೆ ಬಂದು ನೋಡೆ, ಬರ್ಸ್ಬೇಡ ಅತ್ತೆ ಇವಳ ಕತ್ತಿಡ್ದು ಆಚೆ ನೆಟ್ಟತ್ತೆ. ಇವಳಿಗೇನಿಲ್ ಕೆಲ್ಸ? ಓ, ಶಿವಪ್ಪನ್ ಬರ್ತಾವನೆ, ಅದಕ್ಕೆ ಇವಳು ಹಿಂಗ ಹೋಗಿದ್ದು.
ಓ ಬಡಮ್ಮ, ಯಾವಾಗ ಬಂದಮ್ಮ?
ಇವಾಗ ಬನ್ನಿ ಚಿಚ್ಚಪ್ಪ, ಓದ್ತಾ ಇದ್ದೀನಿ.
ಏ ಒತ್ತು ಮುಳುಗೋಗತ್ತೀರಮ್ಮ, ಹೋಗಿ ಅಂತೆ. ಓ ಇವಾಗೆ ಓದ್ತಾಳಂತೆ ಇವಾಗೆ. ಇದೇನು ಸಾವಿತ್ರಮ್ಮನ ಸರೋಜಮ್ಮನ? ಯಾಕಮ್ಮ ಸಾವಿತ್ರಮ್ಮ ಸರೋಜಮ್ಮ? ಅದ್ಯಾಕೆ ಅಂಬುಜಿ ಏನಾಯ್ತು?
ಏನು ಬಾಯಿಗೆ ಬಂದಂಗೆ ಬೈತಾವಳಪ್ಪ ಸಾವಿತ್ರಿ. ನನ್ನನ್ನು ಕೇಳ್ತಾವಳೆ, ನಿಮ್ಮ ಅಪ್ಪನ ಮನೆಗಿಂದ ಎಷ್ಟು ಹೊತ್ಕೊಂಬಂದೆ, ನಮ್ಮ ಅಮ್ಮನ್ಗೂ ಭಾಗ ಅದಲ್ಲ ಈ ಜಮೀನಾಗ, ಯಾಕೆ ಭಾಗ ಕೊಡ್ತಾ ಇಲ್ಲ ಅಂತ ಕೇಳ್ತಾವಳಪ್ಪ ನನ್ನನ್ನ. ನಮ್ಮ ಅಪ್ಪನ ಮನೆಯಿಂದ ನಾನು ಏನು ಹೊತ್ಕೊಂಬರ್ಲಿ? ಅಲ್ಲ, ಜಮೀನಾಗ ಭಾಗ ಕೊಡು ಅಂತ ಕೇಳ್ತಾವಳಪ್ಪ. ಕೊಡಲ್ಲ ಅಂದಿದ್ದಕ್ಕೆ ಏನು ಸರೋಜಿನಿ ಹಿಡ್ಕೊಂಡು ವಾಂಚ್ತಾವಳೆ. ನೋಡ್ದೇನಪ್ಪ ಎಷ್ಟು ಮಾತ್ರ. ಅತ್ತೆನೋ ಬೆಲೆ ಕೂಡ ಇಲ್ಲ, ನಾ ಬೇಡ, ನಂಗೆ ಬೇಡ, ನನ್ನ ವಯಸ್ಕನ ಬೆಲೆ ಬೇಡ. ಆಡಬಾರ್ದು ಮಾತುಗಳು ಆಡ್ತಾವಳೆ ಅವಾಗಿದ್ದ.
ಯಾರು ಸಾವಿತ್ರಮ್ಮನ? ಓ ಸಾವಿತ್ರಮ್ಮ, ಏನಮ್ಮ ಇವತ್ತು ಇಷ್ಟೊಂದು ಧೈರ್ಯ, ನಿಮ್ಮ ಅತ್ತೆನ ಬೈದ್ಬಿಟ್ಟಿದ್ಯಂತೆ?
ಚಿಚಪ್ಪ, ನಾನು ಹೇಳ್ತೀನಿ ಚಿಚಪ್ಪ.
ಏನಮ್ಮ ಏನು ಏನು ನಾನು ಹೇಳ್ತೀನಿ ಅಂತ ಇದೆಯಾ? ಏನಾಯ್ತು? ಅಂಬುಜಿ ನೋಡಿದ್ರೆ ಹಂಗೆ ದುಕ್ಸಿ ದುಕ್ಸಿ ಹೇಳ್ತಾವಳೆ ಪಾಪ. ಅಯ್ಯೋ ಅಂಬುಜಿ, ಯಾಕೆ ಹಂಗೆ ಹೇಳ್ತಾ ಇದೀಯಾ? ಅಳ್ಬೇಡ ಕಲ್ದಿರೀರೇ. ಏ ಹೋಗು, ನಿನ್ನ ತಂಗಿನ ಸಮಾಧಾನನ ಮಾಡೋಗತ್ಗೆ.
ಕ್ಲಾಸ್ ನೋಡಪ್ಪ, ಅವಳಿಗೆ ಸಮಾಧಾನ ಬೇರೆ ಕೇಳು. ಏನ್ ಸರೋಜಿನ ಹೋಯ್ತಾವಳಪ್ಪ ಹಿಡ್ಕೊಂಡು, ಏನ್ ಹಂಗೆ ಹೋಯ್ತಾವಳೆ ಸಾವಿತ್ರಿ.
ಹೌದಾ? ಅಯ್ಯೋ ಇನ್ನೊಂದ್ಸರಿ ಹಂಗೆ ಒಯ್ದಂಗೆ ತೋರ್ಸಮ್ಮ, ಅದು ಹೆಂಗೆ ಹೋಯ್ತೀಯ ನಾನು ನೋಡ್ಬಿಡ್ತೀನಿ ಹಂಗೆ. ಸರೋಜಮ್ಮನ ಒಯ್ಬೇಡ, ನಿಮ್ಮ ಅತ್ತೆನ ಒಯ್ದಂಗೆ ತೋರಿಸು, ಅದು ಹೆಂಗೆ ಹೋಯ್ತೀಯ ನಾನು ನೋಡ್ತೀನಿ.
ಇಷ್ಟೇನಾ ಹೆಂಡತಿ ಮೇಲೆ ಪ್ರೀತಿ ಇರೋದು ನಿಂಕ? ಹಾ ಚಿಚಪ್ಪ, ಅವ್ರ ಕತೆ ಎಲ್ಲ ಬಿಡು ಚಿಚಪ್ಪ. ನಾನು ಮಗುನ್ ಕರ್ಕೊಂಡೋಗೋಣ ಅನ್ಬಿಟ್ಟು ಬಂದ್ರೆ ಈ ಸರೋಜಿ ಮಗು ಏನೋ ಬಾಲೇನೋ ಎತ್ಕೊಂಡಿತ್ತು ಏನೋ ನಾನು ನೋಡಿಲ್ಲ. ಏನು ದಬ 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 ಅಂತ ಹೋಯ್ತಾವಳೆ ನಮ್ಮ ಮೊಮ್ಮಗಳನ್ನ. ಹಾ, ಅದಕ್ಕೆ ಕೇಳಿದ್ದಕ್ಕ ಏನ್ ಬಾಯಿಗೆ ಬಂದಾಗ ಜಗಳಕ್ಕೆ ಬಂದ್ಲು. ಅದಕ್ಕೆ ನಾನು ಸಾವಿತ್ರಿನ ಬೈದೆ, ದೊಡ್ಡ ಮನಸ್ಸು ನೀನು ಅವತ್ತು ಕರ್ಕೊಂಬಂದಲ್ಲಮ್ಮ, ಮಗುನ್ ಚೆನ್ನಾಗಿ ನೋಡ್ಕೊಂತೀನಿ ಅಂತ, ಇದೇನ ನೋಡ್ಕೊಂಡಿದ್ದು ಅಂತ. ಇಷ್ಟಕ್ಕಿಷ್ಟ ಆಯ್ತು.
ಅಲ್ಲಮ್ಮ ಸರೋಜಮ್ಮ, ಯಾಕಮ್ಮ ಹಾಂ ನಿನ್ನ ಮನ್ಸಾಗ ಅದೇನೈತೆ ಅಂತ ಹೇಳ್ಬಿಡಮ್ಮ. ಸುಮ್ಮನೆ ಎಲ್ಲರಿಗೂ ತೊಂದರೆ ಕೊಡಬೇಡಮ್ಮ ನೀನು. ನಿನ್ನ ಮನ್ಸಾಗ ಏನು ಉದ್ದೇಶ ಐತೆ ಅಂತ ಹೇಳ್ಬಿಡು. ಯಾಕ ಮನೆಗೆ ನೆಮ್ಮದಿ ಇಲ್ದಂಗೆ ಮಾಡ್ತಾ ಇದೀಯಾ? ಹಾಂ, ಆ ಎಳೆ ಮಗುನ ಒಯ್ಯಂಥ ಪರಿಸ್ಥಿತಿ ಏನಮ್ಮ ಬಂದಿತ್ವಾ? ಏನು ಮಾಡ್ತಾ ಎಳೆ ಮಗುವ? ಹಾಂ, ಇಲ್ಲ, ನನ್ನ ಪ್ರಕಾರ ನಿನ್ನ ಮನ್ಸಾಗ ಏನೋ ಉದ್ದೇಶ ಅದೇ, ಅದನ್ನೇ ಹೇಳ್ಕೊಂಡ್ಲಾರ್ದಿರ ಎಲ್ಲರಿಗೂ ತೊಂದರೆ ಕೊಡ್ತಾ ಇದೀಯಾ ಅಂತ ಅನಿಸ್ತದೆ. ಅದೇನೋ ಹೇಳಮ್ಮ, ಹೇಳ್ಬಿಡು.
ಅಯ್ಯೋ ಯಾಕಪ್ಪ ನಮ್ಮ ಅಣ್ಣ ಮಗಳನ್ನ ಹಂಗಂತೀಯ? ಅವಳು ಕಬ್ಬೆಮೆ ನಮ್ಮ ಅತ್ತೆ ನಮ್ಮ ಮಾವನು ಅಂತ ನೋಡ ಮನೆ ಊರ್ಕೋದಳ ಎಷ್ಟು ಬಿರಿ ನಾವು ಓಡ್ ಬಂದ್ಬಿಟ್ಲ. ಹಾ
ಏ ನಿಲ್ಸು ಕಣ್ಣೀರು, ನಿಲ್ಸು ಕಣ್ಣೀರ. ಈ ಮನೆಗೆ ಯಾರ್ಯಾರು ಏನೇನು ಅದೆಲ್ಲ ನನಗೆ ತಿಳಿಯೋದು. ಸುಮ್ಮನೆ ನೀವು ಹೇಳ್ಕೊಂತೀರಾ, ನಾನು ಹೇಳ್ಕೊಳಲ್ಲ ಅಷ್ಟೇ. ನಿಲ್ಸು ಕಣ್ಣೀರ, ನಿನ್ನ ಕಣ್ಣೀರ್ ಕಿಲ್ಲಿ ಯಾರು ಕರ್ಗೋಗೋರಿಲ್ಲ. ಮಾತಾಡಮ್ಮ ಸರೋಜಮ್ಮ, ಅದೇನೇ ನಿನ್ನ ಮನ್ಸಾಗಿದ್ರು ಹೇಳ್ಬಿಡಮ್ಮ. ಸುಮ್ಮನೆ ಮನೆಗೆ ಎಲ್ಲರಿಗೂ ನೆಮ್ಮದಿ ಇಲ್ದಿದ್ದಂಗೆ ಮಾಡಬೇಡ, ಮಾತಾಡಮ್ಮ.
ಏನಪ್ಪ ಅದು?
ಓ ಬಾಪ ದೊಡ್ಡನೆ.
ನನ್ನ ಮನ್ಸಾಗ ಏನದೆ ಅಂತ ಹೇಳ್ಬೇಕಮ್ಮವ?
ಅದನ್ನೇ ಅಲ್ಲಮ್ಮ ನಾನು ಕೇಳ್ತಾ ಇರೋದು, ಏನಂತ ಹೇಳಮ್ಮ.
ನಾನು ಬೇರೆ ಹೋಗ್ಬೇಕು ಮವ ಅಷ್ಟೇ, ನಂಗೆ ಇವ್ರ ಜೊತೆಗೆಲ್ಲ ಇರಕ್ಕೆ ಇಷ್ಟ ಇಲ್ಲ.
ಇದು ಹ್ಞೂ ಅದು ಈ ಮನ್ಸಾಗ ಏನಿದ್ರೆ ಹೇಳ್ಬಿಡ್ಬೇಕಮ್ಮ, ಹೇಳ್ಬಿಡ್ಬೇಕು. ಸುಮ್ಮನೆ ಹಿಂಗೆ ಎಲ್ಲರಿಗೂ ತೊಂದರೆ ಕೊಟ್ಕೊಡ್ತು ಯಾಕ ನಿನ್ನ ನೆಮ್ಮದಿನೂ ಹಾಳು ಮಾಡ್ಕೊಂತೀಯ, ಇರೋರ್ ನೆಮ್ಮದಿನೂ ಹಾಳಾಗೋತದೆ. ಸರಿನಮ್ಮ ಆಯಿತು, ನಿನ್ನ ಆಸೆ ನಾನು ಯಾಕೆ ಬೇಡ ಅಂತಂದ್ಲೆ. ಏ ದೊಡ್ಡನೆ, ಆ ಹಳೆ ಮನೆಗೆ ಇದ್ಬಿಡ್ರಪ್ಪ, ಹಳೆ ಮನೆಗೆ ಇದ್ಬಿಡ್ರಿ, ಆರಾಮಾಗಿರಿ, ಯಾರೂ ತೊಂದರೆನೂ ಇರಲ್ಲ ನಿಮ್ಕ, ಮಕ್ಕಳು ಬರಲ್ಲ, ಕಾಟನೂ ಕೊಡಲ್ಲ, ಹಾಂ ಆರಾಮಾಗಿರ್ಬೋದು.
ನಾನು ಯಾವಾಗ ಹೇಳಿದ್ನಪ್ಪ ನಿಂಗೆ ಬೇರೆ ಓದ್ತೀನಿ ನಾನು ಅಂತ? ಹಾಂ ಯಾವಾಗನ ಹೇಳಿದ್ದೀನ ನಾನೀಗ? ನಾನು ಹೇಳಿಲ್ಲ ಬೇರೆ ಓದ್ತೀನಿ ಅಂತ. ಅವತ್ತೇನೋ ಒಂದ್ಸರಿ ಏನೋ ನಾನು ಮಾಡಿದ ತಪ್ಪಕ ನೀನೇ ದೂರ ಮಾಡಿದ್ದೆ ನಮ್ಮನ್ನ, ಅದು ಬಿಟ್ಟರೆ ನಾವು ಬೇರೆ ಓದ್ತೀನಿ ಅಂತ ಹೇಳಿಲ್ಲಲ್ಲ. ಇವಾಗ ನಾನು ಓದ್ತಾ ಇದ್ದೀನಲ್ಲ ಬೇರೆ, ಎಂಟ್ರು ಆದ್ಮೇಲೆ ಗಂಡು ಜೊತೆಗೆ ಬರಬೇಕು. ಯಾವ ಕಾನೂನು ಯಾರು ದೊಡ್ಡವರು ಹೇಳಿಲ್ಲಲ್ಲ ಎಂಟ್ರಲ್ಲಿದ್ರೆ ಗಂಡು ಅಲ್ಲಿರ್ಬೇಕು ಅಂತ. ಹಾಂ ನಿನ್ಗೆ ಇಷ್ಟ ಬೇರೆ ಹೋಗಕ್ಕೆ ನೀನು ಓದ್ತಾ ಇದೀಯಾ, ನಾನ್ಯಾಕೆ ಬರಲಿ ನಿನ್ ಜೊತೆಗ? ನಾನು ಬರಲ್ಲ. ಏ ಸರೋಜಿ ಬಾಯ್ ಮುಚ್ಚು, ಏನ ಅದೇನ ನಿಕ್ಕ ಏನೇನೋ ಮಾತಾಡ್ಬೇಡ ನೀನು. ಹಾಂ ಅಲ್ಲ ತಗೊಂಡು ನಮ್ಮ ಅಣ್ಣ ಮಗಳು ನೀನು ಬೇರೆ ಹೋದ್ರೆ ಊರಾಗಿನ ಚೆನ್ನಾಗಿ ಲಗಿಯಲ್ಲ, ಇದೇನಪ್ಪ ಸ್ವಂತ ಅಣ್ಣ ಮಗಳೇ ನಾನು ಬೇರೆ ಇರಬೇಕು ಅಂತವಳೆ ಅಂತ. ಹಾಂ ಸಾವಿತ್ರಿ ಬಾಯಕ್ಕ ಸಕ್ಕರೆ ಹಾಕ್ದಂಗೆ ಆಗಲ್ಲೇನೆ ನೀನು ಮಾಡೋ ಕೆಲಸ? ನಡಿ ಹಳೆ ಮನೆ ಗಿರನ್ ನಡಿ, ಎತ್ಕೊ ಮಗುನ, ಬೋಕಿಗೆ ಕೊಟ್ಟ ಕೊಡ್ಲಿ ಬಿಟ್ರೆ ಬಿಡ್ಲಿ, ನಡಿ ಅಲ್ಲಿರೋ ಬೋಕಿಗ್ಲಾಗ ಬೇಸ್ಕೊಂತೀನಿ ನಾನು. ಯಾಕೆ ಬೇಕು ಇವ್ರ ಸುದ್ದಿ ನಮ್ಕ? ಸುಮ್ಮನೆ ರಾಮಾಯಣ ದಿನ ಒತ್ತುಟ್ಟಿದ್ರೆ ಒತ್ತು ಮುಳುಗಿದ್ರೆ ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ. ನಮ್ಮ ಮನೆಗೆ ನಾವಿದ್ರೆ ತಿಂತಿರೋ ಉಪವಾಸ ಇರ್ತಿರೋ, ನಮ್ಮ ಪಾಡಕ್ ನಾವಿರೋ ನಡಿಯೇ. ಏ ಸಾವಿತ್ರಿ ಏಟಿಗೆ ತಿಂತೀಯ ನನ್ನ ಕೈಗ, ಏಟಿಗೆ ತಿಂತೀಯ ಒಟ್ನಾಗ ನೀನು ಇವತ್ತು ಬೇರೆ ಹೋಗ್ಕುಡ್ದು ನೋಡಿ ಜನಗಳು ಏನು ಅನ್ಕೊಂತಾರೆ, ಎಲ್ಲಿ ಕಂಡಿದೆ ನಿನ್ ಜ್ಞಾನ? ನನ್ನ ಜ್ಞಾನ ಸರಿಯಾಗಿರೋದಕ್ಕೆ ಬುದ್ಧಿ ಬಂದಿರೋದಕ್ಕೆ ನಾನು ಕೂಡ ಇರಲ್ಲ ಅಂತ ಹೇಳ್ತಾ ಇರೋದು. ನನ್ನ ಪಾಡಕ್ ನಾನು ಬೇರೆ ಇರಬೇಕು, ಬೇರೆ ಮನೆ ಮಾಡ್ಬೇಕು ನಾನು. ಇವ್ರಿಗೆಲ್ಲ ಬಿಟ್ಟಿ ಚಾಕ್ರಿ ಮಾಡ್ಕೊಂಡಿರೋಕ್ಕಾಗಲ್ಲ. ನಾವು ಮನೆ ಕಟ್ಟಬೇಕು, ನಮಗೂ ಮಕ್ಳು ಮರಿಯಾವೆ, ಬದುಕಿ ಬಾಳ್ಬೇಕು ನಾವು. ಯಾವಾಗಲೂ ಇವ್ರು ಹೇಳಿದ ಕೆಲಸ ಮಾಡ್ಕೊಂಡು ಇವ್ರ ಕಾಲ ಹತ್ರ ಬಿದ್ದಿರೋಕ್ಕಾಗಲ್ಲ ನಾವು.
ಓ, ನೀನು ಇಷ್ಟೆಲ್ಲ ಆಲೋಚನೆ ಮಾಡ್ತಾ ಇದೀಯಾ ಸರೋಜಮ್ಮ? ನಾವು ಯಾವತ್ತೂ ನಿಮ್ಮನ್ನು ಕಾಲ ಹತ್ರ ಇಕ್ಕೊಂಡಿರೋರಂಗೆ ನೋಡಿಲ್ಲಲ್ಲಮ್ಮ. ಹಾಂ, ಏನೇನೋ ಆಲೋಚನೆ ಮಾಡ್ತೀಯಲ್ಲಮ್ಮ, ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾ ಇದೀಯಾ. ಕೇಳಿಸ್ಕೊಂಡ ಅಂಬುಜಿ? ಹಾಂ, ನಮ್ಮ ಅಣ್ಣ ಮಗಳು ನಮ್ಮ ಅಣ್ಣ ಮಗಳು ಅಂತ ತಲೆ ಮೇಲೆ ಇಟ್ಕೊಂಡು ಮೆರಿತಾ ಇದ್ದಲ್ಲ, ಇವತ್ತು ನೋಡ್ದಾ ನಿಮ್ಮ ಅಣ್ಣ ಮಗಳು ಕೊಟ್ಟ ಬೋಮಾನ ಹೆಂಗದೆ? ಹಾಂ.
ಬಹುಮಾನನೂ ಇಲ್ಲ ಏನೂ ಇಲ್ಲ ಮವ, ನಾನು ಬೇರೆ ಹೋಗ್ಬೇಕಷ್ಟೇ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.